Sriranga 1904ರಿಂದ 1984. ಇವರು ಜನಿಸಿದ್ದು ಬಿಜಾಪುರ ಜಿಲ್ಲೆಯ ಅಗರಖೇಡದಲ್ಲಿ. ಇವರ ನಿಜವಾದ ನಾಮಧೇಯ ಆದ್ಯರಂಗಾಚಾರ್ಯ. ಶ್ರೀರಂಗ ಇವರ ಕಾವ್ಯನಾಮ. ಶ್ರೇಷ್ಠ ಕವಿ, ಪ್ರಸಿದ್ಧ ನಾಟಕಕಾರ ಹಾಗೂ ಕಾದಂಬರಿಕಾರರಾಗಿ ಪರಿಚಿತರು. ಇವರು ರಚಿಸಿದ ವಿಶ್ವಾಮಿತ್ರನ ಸೃಷ್ಟಿ ಕನ್ನಡದ ಮೊದಲ ನವ್ಯ ಕಾದಂಬರಿಯಾಗಿ ಶ್ರೀರಂಗರಿಗೆ ಕೀರ್ತಿಯನ್ನು ತಂದಿತು. ಇದು ಅಂದಿನ ಯುವ ಬರಹಗಾರರಿಗೆ ಪ್ರಭಾವ ಬೀರಿತು. ಕೃತಿಗಳು, ನಾಟಕಗಳು: ಧರ್ಮವಿಜಯ, ಇದೇ ಸಂಸಾರ, ಸ್ವಾರ್ಥ ತ್ಯಾಗ, ದರಿದ್ರ ನಾರಾಯಣ, ಹರಿಜನ್ವಾರ, ಪ್ರಪಂಚ ಪಾಣಿಪತ್ತು, ಕರ್ತಾರನ ಕಮ್ಮಟ, ಕೇಳುಜನಮೇಜಯ, ಶೋಕಚಕ್ರ, ಜೀವನ ಜೋಕಾಲಿ, ಕತ್ತಲೆ ಬೆಳಕು, ಪರಮೇಶ್ವರ ಪುಲಕೇಶಿ, ದಾರಿಯಾವುದಯ ವೈಕುಂಠಕ್ಕೆ, ನೀ ಕೊಡೆ ನಾ ಬಿಡೆ, ಕಾಲಾಯ ತಸ್ಮ ನಮಃ. ಕಥಾ ಸಾಹಿತ್ಯ: ಯಮನ ಸೋಲು, ವಿಶ್ವಾಮಿತ್ರನ ಸೃಷ್ಟಿ, ಕುಮಾರ ಸಂಭವ, ಪ್ರಕೃತಿ ಪುರುಷ, ಉತ್ತರವಿಲ್ಲದ ಪ್ರಶ್ನೆ, ಗೌತಮನ ಪ್ರಶ್ನೆ, ಶಾಮರಾಯನ ಸತ್ಯ, ಸೌಜನ್ಯದ ಬೆಲೆ, ಅನಾದಿ, ಅನಂತರ. ಕವನ ಸಂಕಲನ ಆಹ್ವಾನ, ಪ್ರವಾಸ ಕಥನ, ಶ್ರೀರಂಗರ ಸಾಹಿತ್ಯ ಯಾತ್ರೆ. ಜೀವನ ಚರಿತ್ರೆ, ನಮ್ಮ ನೆಚ್ಚಿನ ನೆಹರು. ಇಂಗ್ಲೀಷಿನಲ್ಲಿಯೂ ಇವರು ಬರೆದಿದ್ದಾರೆ. ಶ್ರೀರಂಗರಿಗೆ ಸಂದ ಗೌರವ: 1956ರಲ್ಲಿ ರಾಯಚೂರಲ್ಲಿ ನಡೆದ 39ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ. 1968ರಲ್ಲಿ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್. 1971ರಲ್ಲಿ ಕಾಳಿದಾಸ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. 1972 ಕೇಂದ್ರ ಸರಕಾರದ ಪದ್ಮವಿಭೂಷಣ ಪ್ರಶಸ್ತಿ. ಇವರ ಜನನ ಸೆಪ್ಟೆಂಬರ್ 26, 1904 ರಂದು. ತಂದೆ ವಾಸುದೇವಾಚಾರ್ಯ, ಜಾಗೀರದಾರ, ತಾಯಿ ರಮಾಬಾಯಿ. ಇವರು ಸಂಸ್ಕೃತದಲ್ಲಿ ಬಿ.ಎ. ಮಾಡಿದರು. ನಂತರ ಇಂಗ್ಲೆಂಡನಲ್ಲಿ ಭಾಷಾವಿಜ್ಞಾನದಲ್ಲಿ ಎಂ.ಎ. ಮಾಡಿದರು. ಸಂಸ್ಕೃತದ ಉಪನ್ಯಾಸಕರಾಗಿ ಕೇಂದ್ರ ಸಮಾಚಾರ ಹಾಗೂ ಪ್ರಚಾರ ಇಲಾಖೆಯಲ್ಲಿ ಸೇವೆ. ನಂತರ ಬೆಂಗಳೂರು ಆಕಾಶವಾಣಿಯಲ್ಲಿ ನಾಟಕ ವಿಭಾಗದಲ್ಲಿ ಇಡೀ ನಾಡಿನ ತುಂಬಾ ರಂಗಾಸಕ್ತರಿಗೆ ಸಂಪೂರ್ಣ ಮನೋರಂಜನೆಯನ್ನು ಹಾಗೆಯೇ ಮನೋವಿಕಾಸವನ್ನು ನೀಡಿದ್ದು ಇವರ ನಾಟಕಗಳು. ಕೈಲಾಸಂ ನಂತರ ರಂಗ ಚಟುವಟಿಕೆಗಳು ಚುರುಕಾಗಿದ್ದು ಇವರ ಕಾಲಾವಧಿಯಲ್ಲಿಯೇ ಸಾಹಿತ್ಯದ ಎಲ್ಲಾ ಪ್ರಕಾರದಲ್ಲೂ ಕೃಷಿ ಮಾಡಿದ ಶ್ರೀಯುತರು ನಮ್ಮನ್ನಗಲಿದ್ದು ಅಕ್ಟೋಬರ್ 17, 1984ರಲ್ಲಿ.